ಮಗ ಕೆಲ್ಸಕ್ಕೆ ಹೋಗಿಲ್ವ ವಯಸ್ಸದಿ? ಹೋಗ್ಬಿಟ್ಟು ಈಗ ತಾನೇ ಬಂದೆ ಕನಕ. ಓದ್ಲಂತಾನೆ ಬಂದಿದೀಯ? ಇಲ್ಲ, ನೀನು ಮಾಮೂಲಿ ಟೈಮಿಂಗೆ ಬಂದೆ. ಅಯ್ಯೋ ತಾಯಿ, ನಿನ್ನ ಒಂದು ಏನೋ ಕೇಳ್ತೀನಿ, ಇಲ್ಲ ಅನ್ಬೇಡಕನ್ ಮಗ. ಅಯ್ಯೋ ಅಕ್ಕ, ಕಾಸು ಅಂದ್ಬಿಟ್ಟು ಏನಾರು ಕೇಳು. ಹಂಗ ಅನ್ಬೇಡಕನ್ ಯಶೋದಿ, ನಿನ್ ಕಾಲ್ ಕಟ್ಕತೀನಿ. ನಾಲ್ಕು ಸಾವಿರ ರೂಪಾಯಿಂದು ಭಾಳ ಹಿಂಸೆ ಆಗೋದೆ ಕಣವ. ಯಾರಿಗೂ ಕೊಡ್ಬೇಕಾ ಏನು ಜೀವ ತೆಗಿತಾ ಕುಂತಾರೆ ಕಣ್ಮಗ. ನಿಂದ ಅಮ್ಮಯ್ಯ ಕಣವ, ಹಂಗ ಅನ್ಬೇಡ. ಒಂದು ನಾಲ್ಕು ಸಾವಿರ ರೂಪಾಯಿ ದುಡ್ಡಿದ್ರು ಕೊಡು, ಇನ್ನೊಂದು ಎರಡು ದಿವಸ ಕೊಡ್ತೀನಿ. ಅಯ್ಯೋ ಅಕ್ಕ, ದೇವ್ರನಿಗೂ ಇಲ್ಲ ಕಣಕ್ಕ, ಇದ್ರ ಕೊಡನು ಎಲ್ತಾರನೇ. ಅಯ್ಯೋ ಸುಮ್ಕೆ ನಮ್ಮ ಪರ್ದಾಟ್ರೆ ಪರ್ದಾಟ ಕುಂತದೆ ಮಗ. ನಿಂಗ ಮುಂತ ಇಸ್ಕೊಡವ, ನೀ ನನಗೆ ಅಂತ ಅನ್ಬೇಡ ನೀನು, ನಿನಗೆ ಅಂದ್ಬಿಟ್ಟು ಇಸ್ಕೊಡು. ಕೊಟ್ಟನು ಏನೋ ನಾನು ಎಲ್ಗೋದನು ಬಿಟ್ಬಿಟ್ಟು ಊರು ಬಿಟ್ಬಿಟ್ಟು ಹೋದನ ಕೊಡ್ತೀನಿ ಕಣ್ಮಗ. ಯಾರಿಗೋ ಕೊಡ್ಬೇಕು ಕಣವ, ಭಾಳ ತುತ್ಕಾಟ ಆಗ್ಬಿಟ್ಟದ ನನಗೆ. ನನಗೆ ಯಾರೋ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು ತಾಯಿ, ನಾಳೆ ಕೊನಾಡ್ದ ಕೊಡ್ತೀವಿ ಅಂತವ್ರೆ. ನೋಡು, ನಮ್ಮ ಕೊಡ್ಬೇಕಾದ್ರೆ ಹಂಗೆ, ನಾವು ಕೊಡ್ಬೇಕಾದರೂ ನಮ್ಮ ಬಾಗ್ಲು ಸಂಸ್ತಾರೆ. ಏನು ಮಾಡಿಗೆ ಅತ್ತೆ ಕಣೆ ಸದಿ, ತಪ್ಪು ತಿಳ್ಕೊಬೇಡ, ಕೊಟ್ಟನು ಕೊಡು. ಅಯ್ಯೋ ಕಮಲಕ್ಕ, ನಿಂಗೆ ಗೊತ್ತಲ್ಲ ನಮ್ಮ ಪ್ರಾಬ್ಲಮ್ ಏನು ಅಂತ. ಭಾಳ ತೊಂದರೆ ಆಗ್ಬಿಟ್ಟತೆ ಕಣಕ. ಅಯ್ಯೋ ಇಲ್ಲ ಅಂತ ಕೊಡೋನು ಏನು ಮಡಿಕಂದ್ರೆ ಪೂಜೆ ಮಾಡ್ತಿದ್ದ ಇದ್ದಿದ್ರೆ ಕೊಡೋನು ಇಲ್ಲ ಕಣಕ, ಬೇಜಾರು ಮಾಡ್ಕೊಬೇಡ ನೀನು. ಸದಿ ಒಂದು ಕೆಲಸ ಮಾಡು, ಬೇಕಾದ್ರೆ ಹತ್ತು ರೂಪಾಯಿ ಬಡ್ಡಿ ಹಂಗೆ ಕೊಡವ. ನಿಂದ ಅಮ್ಮಯ್ಯ ನಾಳೆ ಕೊಡ್ತೀನಿ ಸರಿಯಾ? ನಾಳೆ ಕೊಟ್ಟರು ನಿನಗೆ ತಿಂಗಳು ಬಡ್ಡಿನೇ ಕೊಡ್ತೀನಿ, ಕೊಡು. ಅಯ್ಯೋ ಅಕ್ಕ, ನಾನು ಬಡ್ಡಿ ಅವರ ಮಾಡಕ್ ನಿಂತಿದ್ದಾನ, ನಾಂದೇ ಆಲ್ಸ್ಕೊಂಡ್ ಕುಂತದ್ ನಾನು ಎಲ್ತಾರನಕ ದುಡ್ಡ. ನಮ್ಮ ಅವ್ವನ್ ಕೇಳಿದ್ರೆ ನಮ್ಮ ಅವ್ವ ಕೊಟ್ಟದ ನಿನಗೆ, ಬೈತಾಳೆ ನಮ್ಮವ್ವ. ಇಲ್ಲಿ ಗಂಟು ಮಾಡಿದ್ರೆ ಸಾಕು, ಇನ್ನು ಮಾಡೋಣ ನಾನು ನಿನಗೆ ಅಂತ ಬೈತಾಳೆ ನಮ್ಮವ್ವ. ಇಲ್ಲಾಂದ್ರೆ ಕೊಟ್ಟಿವಿ ಇಸ್ಕೊಡೋನು ಕೊಡಕ್ಕಿಲ್ಲ ಕಣಕ. ಸುಮ್ಮನೆ ಇಷ್ಟ ಮಾಡ್ಬೇಡ ನಿನ್ನ. ತಾಯಿ ಹೆಂಗ ಅನ್ಬೇಡ, ನಿನ್ ಕಾಲ್ನಾರ ಬೀಳ್ತೀನಿ ಕಣವ. ಏನು ಮಾಡಿ ತಾಯಿ, ನನಗೆ ಭಾಳ ಹಿಂಸೆ ಆಗೋಗದೆ. ನನಗೆ ಐವತ್ತು ಸಾವಿರ ರೂಪಾಯಿ ಯಾರೋ ದುಡ್ಡು ಕೊಡ್ಬೇಕು, ನಾಳೆ ಕೊಡ್ತೀನಿ ಅಂತವ್ರೆ. ಇವತ್ತು ಕೊಡಿ ಅಂದರೆ ಇಲ್ಲ ಇಲ್ಲ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಕುಂತವ್ರೆ. ನನಗೆ ನಾವು ಕೊಟ್ಟಿರೋ ಹಂಗೆ ಏನು ಮಾಡಿ ತಲೆ ಕೆಟ್ಟೋದಂಗೆ ಆಗದೆ ಕಣ್ಣ ಯಸದಿ. ನೋಡು, ನಾನು ಕೊಡ್ತೀನಿ ಕಣವ, ಒಂದು ಅಮ್ಮ ಕಣವ, ನಿನ್ನ ಕಾಲ್ಗಾರ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ಹಂಗೆ ಅನ್ಬೇಡ. ಇಲ್ಲ ಅಂತ ಮಾತ್ರ ಅನ್ಬೇಡ ಕಣ್ಮಗ. ಹತ್ತು ರೂಪಾಯಿ ಬಡ್ಡಿ ಹಂಗೆ ಕೊಡ್ತೀನಿ, ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತೀನಿ. ನಾಳೆಗೆ ಏನಾರೇ ಕೊಟ್ಟರೆ ಅವರು ಕೊಡ್ತೀನಿ, ಇಲ್ವಾ ತಿಂಗಳ ತಿಂಗಳ ಬಡ್ಡಿ ಕಟ್ತೀನಿ. ಈಗ ನಾನ್ನೂರು ರೂಪಾಯಿ ಬರ್ತದೆ ಕಣ್ಮಗ ನಿನಗೆ, ನಾಲ್ಕು ಸಾವಿರ ರೂಪಾಯಿಗೆ ನಾನ್ನೂರು ರೂಪಾಯಿ ಬರ್ತದೆ. ಯಾವ್ದಕ್ಕಾರ ಆಯ್ತದೆ ಒಂದು ಹಾಲ್ಗೋ ಯಾವ್ದಕ್ಕಾರಿಯೇ ಆಗಕ್ಕಿಲ್ವಾ? ಒಂದು ಉಪ್ಪು ಎಣ್ಣೆ ಬಾಗಕ್ಕೆ ಆಯ್ತದಪ್ಪ. ಈರುಳ್ಳಿ ತಗೋಬೋದು, ಬೆಳ್ಳುಳ್ಳಿ ತಗೋಬೋದು, ಬಡ್ಡಿಲಿ ಯಾವ್ದಾರು ಆಯ್ತಿಲ್ವಾ? ಆಯ್ತದೆ ಅಕ್ಕ, ಈಗ ಬಡ್ಡಿ ಅವರ ಮಾಡೋರು ಇನ್ನಂಗೆ ಹಂಗೆ. ಅಯ್ಯೋ ಏನು ಇದ್ರ ತಾನೇ ಕೊಡಕ್ಕಾಗದು. ಹ್ಞೂ ಸರಿ ಬಿಡಕ್ಕ, ನಮ್ಮ ಅವ್ವದೆಲ್ಲ ತಗೋ ಹೋಗದೆ, ಬತ್ತೆ ಕೇಳ್ತೀನಿ. ಬತ್ತೆ ಕೇಳ್ಬಿಟ್ಟು ಯಾವ್ದಕ್ಕೂ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಬಕ್ಕ. ಅಯ್ಯೋ ನನ್ಗೇನು ಬಿಡಕನವ, ನನ್ಗೇನು ಬಿಡ ನೀನು, ಯಾರಿಗೂ ಅಂದ್ಬಿಟ್ಟು ಇಸ್ಕೋ, ಇಲ್ಲ ನಿನ್ಗೆ ಅಂದ್ಬಿಟ್ಟು ಇಸ್ಕೋ. ಕೊಟ್ಟೆ ನಾನು, ಸರಿಯಾ? ಸರಿ ಆಯ್ತು, ವ್ಯಾನ್ಗೆ ಚಾರ್ಜ್ ಬೇಕು ಅಂದ್ಬಿಟ್ಟು ಇಸ್ಕೊತೀನಿ, ಕೊಟ್ಟನು ನೋಡಕ. ನೀನು ತಿಂಗಳ ತಿಂಗಳ ಬಡ್ಡಿನಾರು ಕಟ್ಕೊಂಡು ಹೋಗು ಸರಿಯಾ? ಆಮೇಲೆ ತಪ್ಪಿಸ್ಬೇಡ ನೀನು. ಆಮೇಲೆ ನಾನು ಯಾವ ಥರ ಈಗ ಒಂದು ಹತ್ತು ರೂಪಾಯಿ ನಂಗೆ ಕೊಡ್ತಾ ಇದೀಯಲ್ಲ, ಅದಕ್ಕೆ ಹೆಂಗೋ ಕೊಡ್ತೀನಿ, ಇಸ್ಕೊಡ್ತೀನಿ, ನಮ್ಮ ಅಂತ ಇಸ್ಕೊಡ್ತೀನಿ. ಮತ್ತೆ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕನಕ ತಿಂಗಳ ತಿಂಗಳ, ತಪ್ಸಂಗಿಲ್ಲ ನೀನು. ಪಾಪ ಅಲಕನವ ನೀನು ಇಸ್ಕೊಬಿಟ್ಟು ನಾನು ಅನ್ಯಾಯ ಮಾಡಿದ್ರೆ ಭಗವಂತ ಮೆಚ್ಚನ ತಾಯಿ. ಅವ್ವ ಪಾಪ ಇಂಥ ಕಷ್ಟಲ್ಲ ಆಯ್ತದೆ ಇವತ್ತು, ಮೆಟ್ರೋ ಬಂದು ಕುಂತದೆ ಇವತ್ತು, ಕಷ್ಟಕ್ಕಾಯ್ತದೆ. ನೀನು ನಿನ್ ನಿನ್ನ ಸಾಯ್ಬ ನಾ ಸಾಯ ಗಂಟು ಮರೆಯಕ್ಕಿಲ್ಲ. ನೀನು ಏನಾರು ಅನ್ಕೋ, ನಿನಗೆ ಗೊತ್ತಾಯ್ತದೆ ಬೇಕಾರೆ. ನೋಡಿ ಅಕ್ಕ ಎಷ್ಟು ಚೆನ್ನಾಗಿ ಕಟ್ಕೊ ಹೋಯ್ತಾಳೆ ಬಡ್ಡಿ ಅಂತ ನಿನಗೆ ಖುಷಿ ಆಗ್ಬೇಕು, ಹಂಗೆ ಕಟ್ಕೊಂಡು ಹೋಯ್ತೀನಿ ಕಣ್ತಾಯಿ, ಸರಿಯಾ?
ಹ್ಞೂ ಸರಿ ಕನಕ, ಆಯ್ತು ಇರು, ನಮ್ಮ ಅವ್ವ ಬರ್ಲಿ ಕೊಟ್ಟನು, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊ ಬಾ. ಇಲ್ಲಾರ ಕುತ್ಕೋ, ಬತ್ತೆ ಇಸ್ಕೊಡ್ತೀನಿ. ಓ ನನಗೆ ಅಂದ್ರೆ ನಿಮ್ಮ ಅವ್ವ ಕೊಡಕ್ಕಿಲ್ಲ, ನನಗೆ ಅಂತ ಅನ್ಬೇಡ ನೀನು. ಸರಿ ಕನಕ ಆಯ್ತು, ಹಂಗ ಅನ್ನಕ್ಕಿಲ್ಲ ಬಿಡು. ಸರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡ್ ಬರ್ತೀನಿ. ಹ್ಞೂ ಸರಿ ಆಯ್ತು. ಎಷ್ಟೊತ್ತಲ್ಲಿ ಬಂದೆ ಕೆಲಸದಿಂದ ಮಗ? ಅಯ್ಯೋ, ಒಂದು ಅರ್ಧ ಗಂಟೆ ಆಯ್ತು ಕಣವೆ. ಹೋಗು, ಅಲ್ಲಿ ಹಿತ್ಲಲ್ಲಿ ಪಾತ್ರೆ ಗುಡ್ಡೆ ಹಾಕ್ತೀನಿ, ಹೋಗಿ ಬೆಳಿಕ್ ಹೋಗು. ಅವ ನಾನು ಕುಂತಿದ್ದಾನ? ಇದೊಳೆ ಸರಿ ಬಿಡು, ನಿಂದೊಳೆ ಅವಳ ಚೆನ್ನಾಗ್ ಆಡ್ತೀಯ ನೀನು. ಅಲ್ಲ ಕಣವ, ಏನವ ಹಂಗಾಡ ನೀನು? ಕುಂತಿದ್ದಾನವ ನಾನು? ಕುಂತಿದ್ದಾನ ಅಂದ್ರೆ ಅಲ್ಲ ಕಣ್ಣೆ, ಯಾರು ತಿಟ್ಟು ಕೆಲಸ ಮಾಡಿ ನೀನು? ನೀನು ಸಂಬಳ ತಂದು ನನ್ನ ಕೈ ಕೊಡ್ತಾ ಇದೀಯ ನೀನು? ನಿನ್ ತಿಟ್ಟು ನೀವು ಮಾಡ್ಕೊತಿದ್ದೀರಿ ನನ್ಗೆನ್ನೆ. ಇದೊಳೆ ಸರಿ ಆಯ್ತು ಕಣೆ ನಿಂದೊಳೆಯೇ. ಓ ಅಲ್ಲ, ರಾತ್ರಿ ವಾತರ ಹೊತ್ತು ಬೆಳಗಕ್ಕಿಲ್ಲ ನೀನು, ರಾತ್ರಿ ತೋರಿಸಿ ಬೆಳ್ಕೊಂಡ್ರೇನು? ನನ್ ಇದೊಳೆ ಆಗ ಆಚಾರ ಬಂದು ಕೂತದ ಕಣೆ ನನ್ಗೊಳೆ, ಇದೊಳೆ ಸರಿ ಆಯ್ತು. ಅಯ್ ಓ ಒಳ್ಳೆ ಚಂದಾಗಿ ಮಾತಾಡ್ತೀಯ ಕಣವ ನೀನುವೆ. ಸಣ್ಣ ಮುಟ್ಟು ಏನಲ್ಲಿ ಕುಣಿಸ್ಬಿಟ್ ಕಳ್ಸಾರ? ಆಫೀಸ್ ಕೆಲ್ಸಕ್ಕೆ ಹೋಯ್ತದ ನಾನು. ಆಫೀಸ್ ಕೆಲ್ಸಕ್ಕೆ ಹೋಗುವೆ? ಏನು ಓಸಿ ಓದ ಬಾಕಿದ ನಾನು? ಓದುವೆ ಓದುವೆ ಬೇಡ ಅನ್ಬಿಟ್ಟು ಸ್ಕೂಲ್ ಸೇರ್ಸಿದ್ನಾ? ಮೂರನೇ ಕ್ಲಾಸ್ಗೆ ಏನ್ ಮಾಡ್ರು ಹೋಗ್ಲಿಲ್ಲ ನೀನು? ಗದ್ಗದನೆ ಆರಿ ಆರಿ ಹೋಯ್ತಿದೆ ಸ್ಕೂಲ್ಗೆ ಹೋಗ್ಬಾ ಅಂದ್ರೆ. ಆ ನಾನು ಓದ್ಲಿ ನಾಲ್ಕು ಅಕ್ಷರ ಕಲ್ತ್ಕೊಳ್ಳಿ ಅನ್ಬಿಟ್ಟೆ ಸ್ಕೂಲ್ ಸೇರ್ಸಿದ್ದು ಕಣವ. ನಿನ್ನ ಓದ್ಬೇಡ ಅಂದಿದ್ದು ಓದ್ಬಿಟ್ಟು ಆಫೀಸ್ ಕೆಲ್ಸವೇ ತಗೊಳ್ವೆ ಬೇಡ ಅನ್ನ. ಅವತ್ತು ಹೇಳಿದ್ರೆ ಹೋಗೋ ಬೋ ಸ್ಕೂಲ್ಗೆ ಹೋಗು ಅಂದ್ರೆ ಕತ್ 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 ಕತ್ತಿರ್ತಿದ್ದೆ ಮನೆಗೆ ಸೇರ್ತಂಗೆ. ಓ ಇವಳು ಓದ್ಬೇಡ ಅಂದಿದ್ದೆ ನಾನು. ಅಯ್ಯೋ ಓದ್ನಿಲ್ಲ ಅದಕ್ಕೆ ಈಗ ಈ ಕರ್ಮ ಅನ್ಭವಿಸ್ತಾ ಇರೋದು ಬಿಡು. ನೋಡವ, ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಡಿಲಿ, ವ್ಯಾನ್ ಕೊಟ್ಬೇಕು. ಯಾವ ವ್ಯಾನ್ಗೆ ಯಾವ ವ್ಯಾನ್ ಕಟ್ಬೇಕು? ನಾನು ಗಾರ್ಮೆಂಟ್ಸ್ ಹೋಯ್ತಿಲ್ವ, ವ್ಯಾನ್ ಕಣವ, ವ್ಯಾನ್ಗೆ ದುಡ್ಡು ಕಟ್ಬೇಕು, ನಾಲ್ಕು ಸಾವಿರ ರೂಪಾಯಿ ಕೊಡು. ಎರಡು ತಿಂಗಳದ ಒಟ್ಟಿಗೆ ಕಟ್ಟಿ ಅನ್ನೋರೆ. ಇದು ಒಳ್ಳೆ ಸರಿ ಆಯ್ತು ಕಣ್ಣೆ, ಸಂಬಳ ಬತ್ತೆ ಕೊಡ್ತೀನಿ ಅನ್ನೆ, ಇದೇನು ಈ ಮುಂದಾಗೆ ಕೊಟ್ಟಾರಂತೆ? ಹ್ಞೂ ಮುಂದಾಗೆ ಬೇಕಂತೆ ಅವನಿಗೆ, ಮುಂದಾಗೆ ಕೊಡಿ ಅಂತ ಅಂತವನೀಗ ಎಲ್ಲ ಕೊಡ್ತಾವ್ರೆ, ನಾನು ಕೊಡಕ್ಕಿಲ್ಲ ಅಂದ್ರೆ ಸರ್ ಬಂದದ. ಕೊಡು. ಓ ಕೊಡು ಕೊಡು ಅಂದ್ರೆ ಎಲ್ಲಿ ಮಡಿಕೊಂಡಿದ್ದ ನಿಮಗ ಇದೇ ಕಿಂಗಡಿಯ ನೀನು? ನಿನ್ ಗಂಡ ನೋಡಿದ್ರೆ ಸೋಮಶೇಖರ್ ಅಂತ ಐದು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಅವನು ಅಲ್ಲಿ ಐದು ಸಾವಿರ ಕಟ್ಟಂಗ್ ಮಾಡ್ದೆ. ನೀನು ಒಂದು ಉಪ್ಪು ಎಣ್ಣೆ ಬಂಗ ಏನು ನೋಡಕ್ಕೆ ಎಲ್ಲ ನಾನೇ ತಂದು ಸಾಯ್ಬೇಕು. ಇದೇ ಒಣೆ ಬರೋದ ನಮಗೆ? ಆಯ್ತು, ನನ್ನ ಎಕಡೆ ತಗೊಂಡು ನಾನು ನೋಡ್ಕೋಬೇಕು, ಇವಕ್ಕೆಲ್ಲ ನಾನೇ ಕಾರಣ. ಹೊಡ್ಕೋ ಬೇಡ ಅನ್ನ, ಹೊಡ್ಕವ ನೀನೇ, ನೀನು ಎಕಡೆ ತಗೊಂಡೆ ಹೊಡ್ಕೋ ಬೇಡ ಅನ್ನ ನಾನು. ಓಹ್, ನಾನು ಅಲ್ಲಿ ಇದ್ದೋಳ್ನೆ ಯಾಕೆ ಕರ್ಕೊ ಬಂದೆ ನೀನು? ಯಾಕೆ ಕರ್ಕೊ ಬರ್ಬೇಕಾಗಿತ್ತು ನೀನು? ನಮ್ಮ ಬಂಗ ನಾವು ಹೆಂಗಾರ ಹೊತ್ತವು, ನಿನ್ನಿಂದನೇ ಇವತ್ತು ಅವನು ಸೋಂಬೇರಿ ಆಗಕ್ಕೆ ಕಾರಣ ಆಗಿರೋದು. ಅವ್ನು ಸೋಂಬೇರಿ ಆಗಕ್ಕೆ ನೀನೇ ಕಾರಣ ನೀನು. ನಾನು ಹೇಳಿಲ್ವಾ ಬೇಡ ಕಣವ, ನಾನು ಬರೋಕಿಲ್ಲ ನಾನು, ನಿಮ್ಮ ಮನೆಗಳು ನಾವು ಬರೋಕಿಲ್ಲ, ನಾವು ನಾವು ಹೆಂಗೋ ಬಂಗತ್ತೀವಿ ಅಂದ್ರೆ ಬಾ ಬಾ ಅಂತ ಯಾಕೆ ಕರ್ಕೊ ಬಂದೆ ನೀನು? ಈಗ ನೋಡಿದ್ರೆ ಹಂಗೆ ಹಿಂಗೆ ದುಡ್ಡು ಖರ್ಚಾಯ್ತದೆ ಅಂತಂದ್ರೆ ದುಡ್ಡು ಖರ್ಚು ಮಾಡಕ್ಕೆ ಮಕ ಮಾಡ್ಕತೀಯಲ್ಲ ನೀನು, ಯಾಕೆ ಕರ್ಕೊ ಬರ್ಬೇಕಾಗಿತ್ತು ನೀನು? ಆ ಏನಂಗ ಮಾತಾಡ್ತಿದ್ದೀನಿ ನೀನು? ಅಲ್ಲ ಕಣೆ, ನನ್ನ ಮಗಳು ಏನೋ ಕಷ್ಟದಲ್ಲ ಅವಳೆ ಅಂದ್ಬಿಟ್ಟು ಬೋವನ್ ಹಾಕಿ ಸಿರುವೆ ಅಂದ್ಬಿಟ್ಟು ಕರ್ಕೊ ಬಂದೆ ನಾನು. ಉಂಕತ್ ಕರ್ಕ ಬಂದ್ಬಿಡು ನೀನು, ಇರೋ ಬರೋ ದುಡ್ಡೆಲ್ಲ ನಿನಗೆ ಕೊಡ್ತೀನಿ ಅಂತ ಅಂದಿದ್ದಾನ. ಎಲ್ಲಿದೆ ದುಡ್ಡು ಎಲ್ಲಿರೋದು ಅಂತ ಎಷ್ಟು ಬಂದಿದ್ದು ಬಡ್ಡಿ ದುಡ್ಡು ಎಷ್ಟು ಬಂದಿತ್ನೆ? ಓ ಬಂದಿದ್ದೆಲ್ಲ ಕುವೆ ಅದಕ್ಕೆ ಇದಕ್ಕೆ ಉಪ್ಪು ಎಣ್ಣೆ ಬಂಗುಕ್ಕೆಲ್ಲ ಆಗದೆ. ಅಲ್ಲಿ ಬೇರೆ ನಿನ್ ಗಡ ಸಾಲ ಮಾಡಿರೋದು ತೀರ್ಸಿವ್ನಿ. ಹೆಂಗ್ ಮಾಡೋಣ ನಾನು? ಎಲ್ಲಕ್ಕುವೆ ಎಲ್ಲಕ್ಕೂ ಅದ್ರಲ್ಲೇ ಬೇಕು, ಎಲ್ಲಕ್ಕೂ ಅದ್ರಲ್ಲೇ ಬೇಕು. ಹೆಂಗಡೆ ಮಾಡೋಣ ನಾನು? ಎಲ್ಲನೇ ಥರನೇ ಅದೇ ಎಲ್ಲರೂ ಕೊಳ್ಳೆ ಹೊಡಿಬೇಕಾಯ್ತದೆ. ನಾನು ತವೆ ಕಾಸಿಲ್ದಾನೆ ನಾನೇ ಎರಡ್ಕೆನೆ ಹಾಕೊಂಡಿಲ್ಲ ನೆನ್ನೆ ಮನೆಯಿಂದನೂ. ಇರ್ನರ್ತಿ ಕಿರ ಬಿಟ್ಕೊಂಡಂಗೆ ನಿನ್ ಕರ್ಕ ಬಂದು ನಾನು ಇಸ್ಕೊಂಡಲ್ಲ, ನನ್ನ ಎಕಡ ತಗೊಂಡು ನಾನೇ ಹೊಡ್ಕೋಬೇಕು. ಅಲ್ಲ ಇವಳು ಗಾರ್ಮೆಂಟ್ಸ್ಗೆ ಹೋಗೋಳು, ಕೆಲ್ಸಕ್ಕೆ ಹೋಗೋಳು, ವ್ಯಾನ್ ಚಾರ್ಜ್ಗಳು ರೆಡಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಇನ್ಯಾಕೋದಿ ಕೆಲ್ಸಕ್ಕೆ ನೀನು ಹೋಗ್ನೇ ಬೇಡ, ಇರು ಮನೇಲಿ ಇರು.
ಆ ಇರ್ತೀನಿ, ಆಗ ನನಗೇನು ತಂದಾಕು ಉಣ್ಕೊಂಡಿರ್ತೀನಿ. ಹ್ಞೂ ತೀಟ್ ಬಂದಿದೆ ಕಣೆ ತಂದಾಕಕ್ಕೆ ನಿನಗೆ. ಹಣೆ ಬರ್ ಬಂದದ ನನಗೆ ತಂದಾಕಕ್ಕೆ ನಿನಗೆ. ಎರಡು ವಯಸ್ಸಾದ ಕಾಲಕ್ಕೆ ನಮ್ಮ ಅವ್ವನ್ಗೆ ವಯಸ್ಸಾಗದೆ ನಾ ತಂದಾಕ್ಬೇಕು ಅನ್ನೋದು ಬುದ್ಧಿ ಕಲಿಬೇಡ ನೀನು. ನಾನೇ ತಂದಾಕ್ತೀನಿ, ತಿಂದಾಕು ಕುತ್ಕೊಂಡು ನೀನು. ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಓ ಬರೋ ದುಡ ಒಂದು ರೂಪಾಯಿ ಮಡಿಕಾಕ್ ಬಿಡ್ತಾ ಇಲ್ಲ ತಗಿ. ಗಂಡ ತಪ್ಪ ಎರ್ತಿ ಎರ್ತಿ ತಪ್ಪ ಗಂಡ. ಆ ನಿಮ್ಮಿಬ್ಬರನ್ನು ಸಾಕ್ತೀನಿ ಅಂತ ನನ್ನೆ ನಾನು. ಏನೋ ಒಂದು ಬಾ ಬಡ್ಡಿ ಒಂದು ಬಾಡಿಗೆ ದುಡ್ಡು ಉಳ್ಕೊಂಡ್ರೆ ಎಷ್ಟು ಆಸೆ, ಒಂದು ಅಡ್ವಾನ್ಸ್ ದುಡ್ಡು ಉಳ್ಕೊಂಡ್ರೆ ಎಷ್ಟು ಆಸೆ ಅನ್ಕೊಂಡು ನಿಮ್ಮ ಅನ್ಕೂಲ್ಕಲ್ಲ ನಾನು ಕರ್ಕ ಬಂದಿದ್ದು. ಕರ್ಕ ಬಂದೆ ಕರ್ಕ ಬಂದೆ ಅಂದ್ರೆ ಬೀದಿಲಿ ಬಿದ್ದಿರಿ ಅನ್ಬಿಟ್ಟು ಬಿಡ್ಬೇಕಾಗಿತ್ತಾ? ಹಾಂ ಅದೇ ಸರಿಯಾಗಿರೋದು ನಿಮಗೆ. ಏನಾದ್ರು ಮಾಡ್ಕೊಳ್ಳಿ, ನಿಮ್ಮ ಪಡ್ ನಿಮಗೆ ನಮ್ಮ ಪಡ್ ನಮಗೆ ಅಂದಿದ್ರೆ ಎಲ್ಲ ಸರಿಯಾಗಿರೋದು. ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡು, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ. ಸುಮ್ ಕೂತ್ಕೋ ಬಾಯ್ ಮುಚ್ಕೊಂಡು. ಏನು ಮಾಡ್ಬಾರ್ದು ಮಾಡಿಲ್ಲಕತ್ ನೀನು? ಏನು ಮಾಡ್ಬಿಟ್ಟಿದ್ದೀನಿ ನೀನು? ಏನೋ ಮಾಡಿದಿ ನೀನು? ಎಂದಿ ಪ್ರಪಂಚದ ಮೇಲೆ ಯಾರು ಮಕ್ಕಳು ಸಹಾಯನೇ ಮಾಡಿದ್ವಾ? ಏನ್ ದೊಡ್ಡ ಏನೋ ಮಾಡಿರೋಳಂಗ ಬೇಡ, ಕೂತ್ಕೋ ಸುಮ್ ಬಾಯ್ ಮುಚ್ಕೊಂಡು. ಏ ಒಣೆ ನನ್ನ ಮಾಡೋಣ ನೀನು, ಒಣೆ ನನ್ನ ಮಾಡು ಸಾಕು ನೀನು. ಮಾತಾಡುವೆ ಮಾತಾ ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ ನೋಡಿ, ಎಷ್ಟು ಮಟ್ಟಿಗೆ. ನಾಲ್ಕು ಸಾವಿರ ದುಡ್ಡಂತೆ, ನಾಲ್ಕು ಸಾವಿರ ದುಡ್ಡು. ಅಲ್ಲ ಕಣೆ, ಕೆಲ್ಸಕ್ಕೆ ಹೋಗಲ್ಲ ನೀನು, ವ್ಯಾನ್ ಚಾರ್ಜ್ ನೀನು ಒದಗಿಸಕ್ಕಾಗಿಲ್ಲ ಅಂದ್ರೆ ಅದು ಹೆಮ್ಮೆ ಅರ್ಥ ನಿಂದು? ಹಾಂ ಅದು ಯಾವ ಮಟ್ಟಿಗೆ ನೀನು? ಅಯ್ಯಪ್ಪ ಥೂ, ಅದೇನು ಕರ್ಮ ಮಾಡಿದ್ವ ಕಾಣೆ ಕತ್ತು ಹೋಗತ್ತಾಗೆ ಆಯ್ಕಿಲ್ಲ ಕತೆ ನಮಗೆ. ಅದು ಯಾವ ಹಣೆ ಬರಂದರು ನಾನು ಹೆಂಗೋ ನೆಮ್ಮದಿಯಾಗ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿದ್ದೆ. ಇಲ್ಲ ಒಂದು ಕಸ ತೊಳೆಯಕ್ಕಿಲ್ಲ, ಒಂದು ಮುಸ್ರೆ ತೊಳೆಯಕ್ಕಿಲ್ಲ. ಅನ್ನವ ಹಂಗಂಗೆ ಮಾಡಿ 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 ಮುಳ್ತಾಳೆ ಒಂದು ಕುಕ್ಕರ್ ತುಂಬವ. ಯಾರು ದೈ ಬಂದಿದ್ದು ನಮಗೆ? ನನಗೆ ಒಬ್ಳಿಗೆ ಅಷ್ಟು ತಿನ್ನಕ್ಕೆ. ನಾನು ಹೇಳ್ತೀನಿ, ಹೊಸ ಅಲ್ತಕಕ್ಕಿ ಹಾಕೋ, ಅಲ್ತಕ ಹಾಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊ. ನಾನು ಒಂದು ಮುದ್ದೆ ಒಂದು ಮುದ್ದೆ ಇಟ್ಟು ಇಕ್ಕತ್ತೀನಿ. ಹಾಂ ನಾನು ಏನೋ ಒಂದು ಮಾಡ್ಕೊಂಡು ಉಣ್ಕೊತೀನಿ ಅಂದರೆ ಬೇಯಿಸಿ ಮಾಡ್ತಾಳೆ, ಬೇಯಿಸಿ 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 ಆ ಕುಕ್ಕರಲ್ಲಿ ಅಷ್ಟು, ಈ ಕುಕ್ಕರಲ್ಲಿ ಇಷ್ಟು ಎಲ್ಲನೂ ಮಾಡಿ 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 ಗುಡ್ಡೆ ಹಾಕೋದು. ಇವತ್ತು ತೀರ್ಸೋದಲ್ಲ ಕಣವ, ನಾಳೆಗೆ ಗೊತ್ತಾಯ್ತದೆ ಕಷ್ಟ. ಅಕ್ಕಿ ಅವೇ ತಡಿ ಸುರ್ದಿ ಸುರ್ದಿ ಮಾಡಿ ಬೇಯಿಸಿ ಮಾಡ್ಬಿಡೋದು ಅನ್ನೋದಲ್ಲ. ಅವತ್ತಾಗ ಬೊಗಳ್ತಿದೆ ಮತ್ತೆ ನೀನು? ಏನಂತಂದಿದ್ದ ನಾನು? ಏನ್ ಬೊಗಳ್ತಿದ್ದೆ ಬೊಗಳ್ತಿದ್ದೆ ಈಗಳ್ತಿದೆ ಬೇಡ, ನಾನೇ ನಾನು ಬೊಗ್ಲಕ್ಕೆ ನಾನು ಯಾರಿತ್ತು ನಿನ್ಗೆ? ಅವತ್ತಾಕ ಅಂತಿದ್ದೆ ನೀನು, ಅವತ್ತಾಕ ಅಂತಿದ್ದೆ ನೀನು? ಹಾ ಮತ್ತೆ ಅವಳೇ ಬೇಯಿಸ್ಕೊಂಡ್ ಬೇಯಿಸ್ಕೊಂಡು ಬಾಕ್ಸ್ ಇಷ್ಟು ಹಾಕ ಹಾಕ ಹೋಯ್ತಾಳೆ ಅಂತಿದ್ದಲ್ಲ, ಯಾಕಂತಿದ್ದೆ ನೀನು? ಅನ್ನಕ್ ಬಂದಿದ್ದೆ ನಾನು, ಅನ್ನಕ್ ಬಂದಿದ್ದೆ. ಅಲ್ಲಿ ಹೆಸರು ಮಾಡ್ಕೋರ ಹತ್ರತು ಮಾಡು ಹೆಸರ ನೀನು ಬಂದಕ್ಷಣ. ಏನು ಯಾವಳು ಕೆಲಸ ಮಾಡಿ ಬಂದ್ಬಿಟ್ಟು ಅವಳು ವಕ್ತಾರನೇ ಮಾಡಕ್ಕಿಲ್ವಾ? ಏನು ನೀನೇ ಮಾಡೋದು ವಕ್ತಾನವ? ಇವಳೇ ಮಾಡೋದು. ಯಾರು ಮಾಡೋದು ಪ್ರಪಂಚದ ಮೇಲೆ ಕೆಲಸವಾ? ಯಾರು ಹೋಗ್ಬಾರ್ದು ಕೆಲ್ಸಕ್ಕೆ ಹೋಯ್ತಾಳೆ, ಏನು ಆಫೀಸಿನ ಕೆಲಸಕ್ಕೆ ಇವಳು? ಏನಾರು ಮಾಡಿ ಮಾಡಿ ಕಳ್ಸಾರ ಮಾಡಿ ಮಾಡಿಕೊಂಡು ಅದ್ರ ತಿದ್ದಿ ಅಕ್ಕಿ ಹಾಕೊಂಡು ಇಟ್ಟು ಮಕ್ಕೊಂಡು ಹೋಗು ಉಂಡ್ಬಿಟ್ಟು ಬೇಡ ಅಂತಿದ್ದೆ. ಓಹ್ ಏನು ನಂಗೆ ದೈ ಬಂದದೆಲ್ಲ ತಿಂತೀನಿ. ಒಂದು ಪಡ ಅಕ್ಕಿ ಅನ್ನವ ಅಕ್ಕಿ ಬೇಯಿಸಿ ಬೇಯಿಸಿ ಮಾಡ್ತಾಳೆ. ಒಂದು ದಿಸ್ಲಾರಿ ಒಂದು ಮುದ್ದೆ ಇಟ್ಟು ಮಾಡಿಕ್ ನೀವಲ್ಲ ನೀನು ಬಿಸಿ ಬಿಸಿಯ ನನ್ನೇ ಸಾಯಿಸ್ತಾಳೆ. ಎಲ್ಲಕ್ಕೂ ಮನೆ ಒರೆಸ್ಬೇಕು, ಬೀಳಬೇಕು, ತೊಳೆಬೇಕು, ಬಟ್ಟೆ ಒಗಿಬೇಕು. ಕನ್ಯಣ್ಣ ಅಲ್ವಲ್ಲ ನಾನು ಈಗ ಸಣ್ಣಣ್ಣು ನಾನು ಮಾಡ್ತೀನಿ, ನೀನು ಕೂತ್ಕೊಂತೀನಿ. ಹೋಗೋಗು ನೀನು ಹೇಗೆ ತೆಗಿಸ್ ಬೆಂಕಿ ಕನಿಮ್ಮ. ನಿಮ್ಮ ಮುಂಡೆ ಮಕ್ಕಳು ನಿಮ್ಮ ಕುಟ್ಟೆ ಎಲ್ಲ ಹೊಡೆದಾಡಂತಾನೆ ಬರ ಏನಾಗಿದೆ ನನಗೆ? ಅಯ್ಯೋ ನೀನ್ ತಾನೇ ಮಸಿ ಮಾಡಿಲ್ಲ ಕತ್ ಕೂತ್ಕೋ. ಅಯ್ಯ ಓಣೆ ಓಣೆ ನನ್ನಷ್ಟೇ ಮಾಡಲಿ ಅವಳರಿಯ. ಇರೋ ಬರೋ ದುಡ್ಡ ನೀನು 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 ಅನ್ಕೊಂಡು ಎಲ್ಲ ನಿನ್ನ ಎದೆ ಮೇಕೆ ಹಾಕಿರೋದು ಕತೆ, ನಿನ್ನ ಬದಿ ಮೇಕೆ ಹಾಕಿರೋದು ಕತೆ. ಯಾರಿಗೂ ಏನು ಕೊಟ್ಬಿಟ್ಟಿಲ್ಲ ಕತ್ ನಾನು. ಓಣೆ ನಿನಗೆ ಕೊಟ್ಟಿರೋದು ಕತೆ. ಅಲ್ಲ ಮಾತ್ಕೊಂಡು ಹೆಂಗೆ ಮಾತಾಡ್ತೀಯ? ನಮ್ಮವ್ವ ಯಾರಿಗೋಸ್ಕರ ಮಾಡೋದು, ನಮಗೋಸ್ಕರ ಅಲ್ವಾ ಅನ್ನೋದು ಅರ್ಥ ಮಾಡ್ಕೊಳ್ತಾನೆ ಬಿಟ್ಟು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು ಸರಿಯಾ? ಬಾಯಲ್ಲಿ ಬಂದಿದ್ದು ಮತ್ತೆ ಬಾಯಲ್ಲೇ ಕಟ್ತೀಯಲ್ಲ. ಓ ಒಂದು ನ್ಯಾಯ ಒಂದು ಕೆಲಸ ಮಾಡಕ್ಕಿಲ್ಲ ಏನಿಲ್ಲ, ಎಲ್ಲಕ್ಕೂ ನಾನೇ ಸಾಯಿಸ್ತಾಳೆ. ಏ ನಾನೇನು ಹುಡುಗಿ ಏನೋ ನಾನು ಹುಡುಗಿ ಕೆಟ್ಟೋದ್ನೆ ನಾನು? ಏನು ಕಡಿ ಬರ್ತ ಕೆಲಸ ಕಡ್ಕೊ ಬರ್ತಾಳೆ ಸಣ್ಣ ಮಕ್ಳುವೆ. ಏನಾಗಾರ ಕೆಲ್ಸಕ್ಕೆ ಹೋಗೋರು ಯಾರು ಅಡುಗೆ ಮಾಡ್ಕೊಂಡು ಉಣ್ಣಕ್ಕಿಲ್ಲ. ಹೋಗೋಗು ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕ್ಲೇಳು. ನನಗೇನು ಹೇಳ್ತಾ ನೀನು? ನನಗೇನು ಹೇಳ್ತಾ ಇದೀಯ? ಕೊಟ್ರೆ ಕೊಡು, ಕೊಡ್ದಾರ ಇರು. ನೀನೇನು ಹೇಳಿಯ ನೀನು? ಅಯ್ಯೋ ಹೋಗು, ನೀನು ಕೊಡ್ ಕೊಟ್ಟಿರೋದು ಕೊಡ್ದಾರೊಂದು. ಏ ನಿನ್ನಿಂದ ನೀನು ಬೆಳ್ಕರಿತಿಲ್ಲ ಕತೆ, ನೀನು ತರ್ಬೇಡ ನೀನು ನಿನ್ ದುಡ್ಡಲ್ಲಿ. ಏ ಬೇಡ ಹೋಗವ, ತಕೋಗು. ಏನು ಹೆಚ್ಚಾಗಿದ್ದ ಕುಣಿತಿದ್ದ ನಾನು? ಧರ್ಮಕ್ಕೆ ಇರೋದ್ ಕಾಲ ಧರ್ಮಕ್ಕೆ ಅದೇನೋ ಕೊಟ್ರೆ ಇತ್ರ ತಗೊಂಡೋಗಿ ಮಾಡಾಕತ್ತಿದ್ರಂತೆ, ಹಂಗಾಯ್ತು ಕತೆ. ಬಾಯ ಮುಚ್ಕೊಂಡು ಸುಮ್ಮನೆ ಹೋಗು. ಚುಸ್ತಿ ತಾಕವ, ನೀನು ಯಾರು ಕಮ್ಮಿ ಆಗಿದೆಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.